ಈ ಸುದಿನದಲ್ಲಿ, ಈ ಸಭಾಂಗಣದಲ್ಲಿ ಒಂದು ಐತಿಹಾಸಿಕ ದಾಖಲೆ ಸೃಷ್ಟಿಯಾಗಲಿಕ್ಕೆ ತಾವೆಲ್ಲರೂ ಸಾಕ್ಷಿಯಾಗ್ತಾ ಇದ್ದೀರಾ. ವಿಶ್ವ ಪರಿಸರ ದಿನ, ಇದರ ಆಚರಣೆ ಜೂನ್ 5. ವಿಶ್ವ ಪರಿಸರ ದಿನಕ್ಕೆ ಅಧಿಕೃತ ಚಾಲನೆಯನ್ನು ಇದೀಗ ನಾವು ನೀಡಲಿಕ್ಕಿದ್ದೇವೆ. ಗಣ್ಯಾತಿ ಗಣ್ಯರು, ಮುಖ್ಯ ಅತಿಥಿಗಳು, ವಿವಿಧ ಸಂಘ ಸಂಸ್ಥೆಯ ಮುಖ್ಯಸ್ಥರುಗಳು ಇವತ್ತು ಈ ಒಂದು ಸಭಾಂಗಣದಲ್ಲಿ ಆಸೀನರಾಗಿದ್ದಾರೆ. ಡಾಕ್ಟರ್ ರಾಧಾಕೃಷ್ಣ ನಾಯರ್ ಅವರು ಗಿಡ ನೆಡುವುದರ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕು ಅಂತ ನಾನು ಕೇಳ್ತಿದ್ದೇನೆ.
ಶುಭಂ ಕರೋತು ಕಲ್ಯಾಣಂ ಆರೋಗ್ಯಂ ಧನ ಸಂಪದ. ಶುಭಂ ಕುರು ತ್ವಂ ಕಲ್ಯಾಣಂ ದೀಪಜ್ಯೋತಿರ್ನಮೋಸ್ತುತೇ. ದೀಪಜ್ಯೋತಿರ್ನಮೋಸ್ತುತೇ. ದೀಪಜ್ಯೋತಿರ್ಪರಬ್ರಹ್ಮ ದೀಪಜ್ಯೋತಿರ್ಜನಾರ್ದನ ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನ ದೀಪೋ ಹರತು ಮೇ ಪಾಪಂ ಸಂಧ್ಯಾದೀಪ ನಮೋಸ್ತುತೇ.
Look here, yes.
ಶಂಕಸ್ತ್ವಂ ಜ್ಯೋತಿಷಂ ಆರೋಗ್ಯಂ ದೇಹಿ ಪುತ್ರಾಶ್ಚ
Back आ जाओ, बैक बैक आ जाओ।
ಪಂಚಾಮಿ ತೇ ಸದಾ.
ಡಾಕ್ಟರ್ ರಾಧಾಕೃಷ್ಣರವರು ವೇದಿಕೆಯ ಮುಂಭಾಗದಲ್ಲಿ ಬಂದು ಆಸೀನರಾಗಬೇಕು ಅಂತ ನಾನು ಕೇಳಿಕೊಳ್ತಿದ್ದೇನೆ. ಇವರ ಸನ್ಮಾನ ಪತ್ರವನ್ನು ವಾಚಿಸುವ ಒಂದು ಸುಯೋಗ. ಒಕ್ಕಲಿಗರ ಸಂಘ Dubai UAE, World Environment Day 2024, ವಿಶ್ವ ಪರಿಸರ ದಿನ 2024, Dr. Radhakrishna Nair, R.K. Nair, the Green Hero of India ಸನ್ಮಾನ ಪತ್ರ. ಭವ್ಯ ಭಾರತದ ಸುಂದರ ಕರ್ನಾಟಕದ ಸುಳ್ಯದಲ್ಲಿ ನೆಲೆಸಿರುವ ತಾವು ಮೂಲತಃ ಕೇರಳ ರಾಜ್ಯದ ಕಾಸರಗೋಡಿನ ಪೆರಿಯ ತರುವಾಡಿನ ಶ್ರೀ ಕುഞ്ഞಂಬು ನಾಯರ್ ಮತ್ತು ಶ್ರೀಮತಿ ಪುಲ್ಲಾಯಿ ಕೋಡಿ ಶ್ರೀಮತಿ ಕಮಲಾಕ್ಷಿ ದಂಪತಿಗಳ ಮಗನಾಗಿ ಜನಿಸಿರುವಿರಿ. ತಮ್ಮ ವಿದ್ಯಾಭ್ಯಾಸದ ನಂತರ ಗಾರ್ಮೆಂಟ್ಸ್ ಉದ್ಯಮದಲ್ಲಿ ಪರಿಣಿತಿಯನ್ನು ಪಡೆದು ಶ್ರೀ ಸೌಪರ್ಣಿಕ ಎಕ್ಸ್ಪೋರ್ಟ್ಸ್ ಪ್ರೈವೇಟ್ ಲಿಮಿಟೆಡ್ನ ಮಾಲೀಕರಾಗಿ ತಮ್ಮ ಉದ್ಯಮದಲ್ಲಿ ಯಶಸ್ಸನ್ನು ಕಂಡಿರುವಿರಿ. ಅದೊಂದು ದಿನ ರಸ್ತೆಯಲ್ಲಿ ನಡೆದುಕೊಂಡು ಬರುವಾಗ ರಸ್ತೆ ಕಾಮಗಾರಿಗಾಗಿ ಒಂದು ಬೃಹತ್ ಮರವನ್ನು ಕಡಿದು ಉರುಳಿಸಿದ್ದರು. ಆ ಮರದಲ್ಲಿ ಗೂಡು ಕಟ್ಟಿಕೊಂಡು ವಾಸವಾಗಿದ್ದ ಹಲವಾರು ಪಕ್ಷಿಗಳು ದಿಕ್ಕುಪಾಲಾಗುವ ಹಾಗೂ ಮೊಟ್ಟೆಗಳು ಒಡೆದು ಚಲ್ಲಾಪಿಲ್ಲಿಯಾಗಿದ್ದ ಗೂಡುಗಳ ಆ ದೃಶ್ಯವನ್ನು ನೋಡಿದ ನಂತರ ತಮ್ಮ ಮನ ಕರಗಿ ತಮ್ಮ ಜೀವನದ ದಿಕ್ಕು ಬದಲಾಯಿತು. ಜಪಾನಿನ ಅಕೀರಾ ಮಿಯಾವಕಿ ಅವರಿಂದ ಉತ್ತೇಜಿತರಾಗಿ ಮಾರ್ಗದರ್ಶನ ಪಡೆದು ತಾಂತ್ರಿಕತೆಯನ್ನು ಬಳಸಿ ತಾವು ಸ್ಥಾಪಿಸಿರುವ Enviro Creators Foundation forest creators ಸಂಸ್ಥೆಯ ಸಹ ಸಂಸ್ಥಾಪಕರಾಗಿ ಭಾರತದ ಉದ್ದಗಲಗಳಲ್ಲಿ ಸಂಚರಿಸಿ ಜಗತ್ತಿನ ಅತಿದೊಡ್ಡ ಮಿಯಾವಾಕ್ ಅರಣ್ಯ ಸ್ಮೃತಿವನ್ ಭುಜ್ನಲ್ಲಿ 4,50,000 ಮರ ಬೆಳೆಸಿರುವ ಕೀರ್ತಿ ತಮ್ಮದಾಗಿದೆ. ಭಾರತದಾದ್ಯಂತ 109 ಅರಣ್ಯಗಳನ್ನು ಸೃಷ್ಟಿಸಿರುವ ಸಾಹಸ ತಮ್ಮದಾಗಿದೆ. ಜರ್ಮನಿಯ ಇಂಟರ್ನ್ಯಾಷನಲ್ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪಡೆದಿರುವ ತಮಗೆ 10 ಹಲವಾರು ಪ್ರಶಸ್ತಿಗಳ ಸರಮಾಲೆಯನ್ನು ಧರಿಸಿರುವಿರಿ. ಭಾರತದ ಪ್ರಧಾನಮಂತ್ರಿ ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ತಮಗೆ ನೂತನ ಅರಣ್ಯವನ್ನು ಸೃಷ್ಟಿ ಮಾಡಿಸುವ ಅವಕಾಶವನ್ನು ಮತ್ತು ಸಂಪೂರ್ಣ ವ್ಯವಸ್ಥೆಯನ್ನು ಮಾಡಿ ಅಪಾರ ಅರಣ್ಯ ಸಂಪತ್ತನ್ನು ಸೃಷ್ಟಿಸಿರುವಿರಿ. ತಮ್ಮ ಸಾಧನೆಗೆ ಗ್ರೀನ್ ಮ್ಯಾನ್ ಆಫ್ ಇಂಡಿಯಾ ಬಿರುದು ತಮ್ಮ ಪಾಲಿಗೆ ಬಂದಿದೆ. ಒಕ್ಕಲಿಗರ ಸಂಘ ದುಬೈ UAE ಆಶ್ರಯದಲ್ಲಿ 2024 ಜೂನ್ 8ನೇ ತಾರೀಕಿನಂದು ಆಚರಿಸಲಾದ ವಿಶ್ವ ಪರಿಸರ ದಿನಾಚರಣೆಯಲ್ಲಿ ತಾವು ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಿರಿ. ಈ ಶುಭ ಸಂದರ್ಭದಲ್ಲಿ ತಮ್ಮ ಅಪಾರ ಅರಣ್ಯ ಸೃಷ್ಟಿ ಹಾಗೂ ಸಾಧನೆಗಳನ್ನು ಅಭಿನಂದಿಸಿ ಎಲ್ಲರೂ ಎದ್ದು ನಿಂತು ಈ ಸನ್ಮಾನ ಮುಗಿಯುವವರೆಗೆ ಚಪ್ಪಾಳೆಯ ಸುರಿಮಳೆಯೊಂದಿಗೆ ಅಭಿನಂದಿಸೋಣ. ನಾವು ಈ ಸಂದರ್ಭದಲ್ಲಿ ಅರಬ್ ಸಂಯುಕ್ತ ಸಂಸ್ಥಾನದ ಈ ಮಣ್ಣಿನಲ್ಲಿ ಒಕ್ಕಲಿಗರ ಸಂಘ ದುಬೈ UAE Vanasiri Vibhushan ಅಂತ ಹೇಳುವ ಒಂದು ಪ್ರಶಸ್ತಿಯನ್ನು ನಿಮಗೆ ಪ್ರದಾನಿಸುತ್ತಿದ್ದೇವೆ.
ಒಕ್ಕಲಿಗರ ಸಂಘ ದುಬೈ ಕಾರ್ಯಕಾರಿ ಸಮಿತಿಯ ಸರ್ವ ಸದಸ್ಯರ ಪರವಾಗಿ ಹಾಗೂ ಸಮಸ್ತ ಅನಿವಾಸಿ ಕನ್ನಡಿಗರು ಮತ್ತು ಯುಎಇಯಲ್ಲಿರುವ ಕರ್ನಾಟಕ ಪರ ಸಂಘಟನೆಗಳ ಸಮ್ಮುಖದಲ್ಲಿ ಪ್ರದಾನಿಸಿ ಗೌರವಿಸಲು ಹರ್ಷಿಸುತ್ತೇವೆ. ತಮ್ಮ ಪರಿಸರ ಕಾಳಜಿ, ಪ್ರೀತಿ, ನೂತನ ಅರಣ್ಯ ಸೃಷ್ಟಿ ನಿತ್ಯ ನಿರಂತರವಾಗಿ ಮುನ್ನಡೆಯಲಿ ಎಂದು ಹಾರೈಕೆಗಳು. ಎಲ್ಲ ಕೋರ್ ಕಮಿಟಿಯ ಸದಸ್ಯರು ವೇದಿಕೆಯ ಮೇಲೆ ಬರಬೇಕು ಅಂತ ನಾನು ಕೇಳಿಕೊಳ್ತಿದ್ದೇನೆ. ಶ್ರೀಯುತ ರಾಧಾಕೃಷ್ಣ ನಾಯರ್ ಅವರಿಗೆ ಅಧ್ಯಕ್ಷರಾದಂಥ ಕಿರಣ್ ಗೌಡರವರು ಶಾಲು ಹೊದಿಸಿ ಗೌರವಿಸಬೇಕು ಅಂತ ನಾನು ಕೇಳಿಕೊಳ್ತಿದ್ದೇನೆ. ಫಲವನ್ನು ಹರೀಶ್ ಕೋಡಿ ಅವರು ನೀಡಬೇಕು ಅಂತ ನಾನು ಕೇಳಿಕೊಳ್ತಿದ್ದೇನೆ. ಸ್ಮರಣಿಕೆ ಡಾಕ್ಟರ್ ರಮೇಶ್ ಎ ಡ್ಯಾಫೋಡಿಲ್ಸ್ ಇವರು ನೀಡಬೇಕು ಅಂತ ನಾನು ಕೇಳಿಕೊಳ್ತಿದ್ದೇನೆ. ಹೂವಿನ ಕುಂಡ ಶರತ್ ಚೊಕ್ಕಾಡಿ ಮತ್ತು ಸುನಿಲ್ ಮೊಟ್ಟಮನೆ. ಸನ್ಮಾನ ಪತ್ರವನ್ನು ಸುರೇಶ್ ಕುಂಪಲ ಮತ್ತು ನವೀನ್ ಗೌಡ ಇವರು ನೀಡಬೇಕು ಅಂತ ನಾನು ಕೇಳಿಕೊಳ್ತಿದ್ದೇನೆ. ಡಾಕ್ಟರ್ ರಾಧಾಕೃಷ್ಣ ನಾಯರ್ ರವರ ಸಾಧನೆ ನಮ್ಮೆಲ್ಲರಿಗೂ ಸ್ಫೂರ್ತಿಯಾಗಲಿ, ಮುಂದಿನ ಪೀಳಿಗೆಗೂ ಕೂಡ ಸ್ಫೂರ್ತಿಯಾಗಲಿ. ಅರಬ್ ಸಂಯುಕ್ತ ಸಂಸ್ಥಾನದ ಸಮಸ್ತ ಅನಿವಾಸಿ ಕನ್ನಡಿಗರ ಪರವಾಗಿ ಹಾಗೂ ಯುಎಇಯಲ್ಲಿ ಕಾರ್ಯೋನ್ಮುಖವಾಗಿರುವ ಸಮಸ್ತ ಕರ್ನಾಟಕ ಪರ ಸಂಘಟನೆಗಳ ಮುಖ್ಯಸ್ಥರ ಪರವಾಗಿ ತಮಗೆ ಹಾರ್ದಿಕ ಅಭಿನಂದನೆಗಳು. ಎಂಥ ಒಂದು ಸುಂದರ ಸನ್ನಿವೇಶ ಸೃಷ್ಟಿಯಾಗಿದೆ. ಯುಎಇಯ ಐತಿಹಾಸಿಕ ದಾಖಲೆಯ ಪುಟಗಳಲ್ಲಿ ದಾಖಲಾಗಿರುವ ಈ ದಿನ.